ಶರಣ, ಇವರು ಮಹಾಜ್ಞಾನಿ, ಅವರೇ ಅಣ್ಣ ಬಸವಣ್ಣನವರು, ಅವರೇ ಅಣ್ಣ ಬಸವಣ್ಣನವರು. ಜಾತಿ ಜ್ಯೋತಿ ಎಂಬ ದೀಪವನ್ನು ಹಿಡಿದು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಇಂಗ್ಲೇಶ್ವರ ಗ್ರಾಮದಲ್ಲಿ ಕ್ರಿಸ್ತಶಕ 1131ರಲ್ಲಿ ಉದಯಿಸಿದರು ಇಷ್ಟಲಿಂಗ ಜನಕ, ಉದಯಿಸಿದರು ಇಷ್ಟಲಿಂಗ ಜನಕ. ಅವರೇ ಅಣ್ಣ ಬಸವಣ್ಣನವರು, ಅವರೇ ಅಣ್ಣ ಬಸವಣ್ಣನವರು. ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿ ವೀರಶೈವ ಧರ್ಮದ ಅನುಯಾಯಿಯಾಗಿ, ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿ ವೀರಶೈವ ಧರ್ಮದ ಅನುಯಾಯಿಯಾಗಿ ಶಿವದೀಕ್ಷೆಯನ್ನು ಪಡೆದುಕೊಂಡು, ಶಿವದೀಕ್ಷೆಯನ್ನು ಪಡೆದುಕೊಂಡು ಕೂಡಲ ಸಂಗಮದಲ್ಲಿ ವಿದ್ಯಾರ್ಜನೆಗೈದು, ಕೂಡಲ ಸಂಗಮದಲ್ಲಿ ವಿದ್ಯಾರ್ಜನೆಗೈದು ಬಿಜ್ಜಳ ರಾಜರ ಆಸ್ಥಾನದಲ್ಲಿ ಕರ್ಣಿಕ ವೃತ್ತಿಯನ್ನು ಕೈಗೊಂಡರು. ಅವರೇ ಅಣ್ಣ ಬಸವಣ್ಣನವರು, ಅವರೇ ಅಣ್ಣ ಬಸವಣ್ಣನವರು. ಮಾದರಸ ಮಾದಲಾಂಬಿಕೆಯ ಉದರದಲ್ಲಿ ಜನಿಸಿ ನೀಲಾಂಬಿಕೆ ಗಂಗಾಂಬಿಕೆಯನ್ನ ಪತ್ನಿಯಾಗಿ ಪಡೆದು 12ನೇ ಶತಮಾನದ ಅದ್ಭುತ ವಚನಕಾರರು, 12ನೇ ಶತಮಾನದ ಅದ್ಭುತ ವಚನಕಾರರು, ವಚನ ಸಾಹಿತ್ಯವನ್ನ ನಾಡಿನಲ್ಲಿ ಬೆಳೆಸಿದವರು, ವಚನ ಸಾಹಿತ್ಯವನ್ನ ನಾಡಿನಲ್ಲಿ ಬೆಳೆಸಿದವರು ಅವರೇ ಅಣ್ಣ ಬಸವಣ್ಣನವರು, ಅವರೇ ಅಣ್ಣ ಬಸವಣ್ಣನವರು. ಲೋಕದ ಕಷ್ಟ ಕಾರ್ಪಣ್ಯಗಳಿಗೆ ಕನಿಕರಗೊಂಡು, ಲೋಕದ ಕಷ್ಟ ಕಾರ್ಪಣ್ಯಗಳಿಗೆ ಕನಿಕರಗೊಂಡು ಜೀವನ ಸೌಂದರ್ಯವನ್ನ ವಚನಗಳನ್ನಾಗಿಸಿಕೊಂಡು, ಜೀವನ ಸೌಂದರ್ಯವನ್ನ ವಚನಗಳನ್ನಾಗಿಸಿಕೊಂಡು ಸಾಮಾಜಿಕ ಸಂಕೋಲೆಯಲ್ಲಿ ಅಂತರ್ಜಾತಿ ವಿವಾಹ ಮಾಡಿದವರು, ಸಾಮಾಜಿಕ ಸಂಕೋಲೆಯಲ್ಲಿ ಅಂತರ್ಜಾತಿ ವಿವಾಹ ಮಾಡಿದವರು, ಐತಿಹಾಸಿಕ ದಿವ್ಯಚೇತನ ವ್ಯಕ್ತಿತ್ವ ಭಕ್ತಿ ಭಂಡಾರಿಯಾದವರು ಅವರೇ ಅಣ್ಣ ಬಸವಣ್ಣನವರು, ಅವರೇ ಅಣ್ಣ ಬಸವಣ್ಣನವರು. ಯುಗ ಪ್ರವರ್ತಕರಾದ ಬಸವಣ್ಣನವರು ಜನಪದ ಹಾಡುಗರ ಬಾಯಿಯಲ್ಲಿಯೂ ಬಸವೇಶ, ಕಲ್ಯಾಣದ ಕ್ರಾಂತಿಗೆ ಮುಂಚೂಣಿಯಾದವರು, ನೈಜ ಯುಗದ ಮಹಾ ಸಾಧನೆ ಕಲ್ಯಾಣದಲ್ಲಿ ಬೆಳೆಸಿದವರು ಅವರೇ ಅಣ್ಣ ಬಸವಣ್ಣನವರು, ಅವರೇ ಅಣ್ಣ ಬಸವಣ್ಣನವರು. ಕ್ರಾಂತಿಯಲ್ಲಿ ಕಲ್ಯಾಣ, ಜ್ಯೋತಿಯಲ್ಲಿ ಬಸವಣ್ಣ, ಶಿವಶರಣರಲ್ಲಿ ಅಮೂಲ್ಯ ರತ್ನವಾಗಿ ಬಾಳಿದ ಬಸವಣ್ಣ, ಶಿವಶರಣರಲ್ಲಿ ಅಮೂಲ್ಯ ರತ್ನವಾಗಿ ಬಾಳಿದ ಬಸವಣ್ಣ, ವಚನ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದವರು, ವಚನ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದವರು, ಧರ್ಮದ ಬಾವುಟ ಗಗನಕ್ಕೆ ಹಾರಿಸಿದವರು, ಧರ್ಮದ ಬಾವುಟ ಗಗನಕ್ಕೆ ಹಾರಿಸಿದವರು ಅವರೇ ಅಣ್ಣ ಬಸವಣ್ಣನವರು, ಅವರೇ ಅಣ್ಣ ಬಸವಣ್ಣನವರು ಅಂತ ಬರೆದಿರುವಂತಹ ಈ ಕೋವಿಡ್ ಸಂದರ್ಭದಲ್ಲಿ ಬರೆದಿರುವಂತಹ ಈ ಒಂದು ಕವನವನ್ನು, ಈ ಒಂದು ಪುಸ್ತಕ, ನಂದು ಒಂದು ಪುಸ್ತಕ ಬಿಡುಗಡೆಯಾಗಿದೆ ಅಂತರಂಗದ ಭಾವದಲೆಗಳನ್ನುವಂತ ನಮ್ಮ ಆಸಿಂಪೀರ್ ವಾಲಿಕಾರ್ ಸರ್ ಫಸ್ಟ್ ಮೊದಲೇ 3 ವರ್ಷದ ಹಿಂದೆ ಹಿಂದಿನಿಂದ ನಾನು ಫಸ್ಟ್ ಅವಕಾಶ ಮಾಡಿಕೊಟ್ಟು ನಮ್ಮನ್ನು ಇಷ್ಟೆತ್ತರಕ್ಕೆ ಬೆಳೆಸಿದಂಥವರು. ನಿಜವಾಗ್ಲೂ ನಾವು ಈ ಸಂದರ್ಭದಲ್ಲಿ ನೆನೆಸ್ಬೇಕಾಗ್ತದೆ. ಈ ಪುಸ್ತಕ ಬಿಡುಗಡೆ ಆಗಲಿಕ್ಕೆ ಕಾರಣ ಅಂತಂದ್ರೆ ಆಸಿಂಪೀರ್ ವಾಲಿಕಾರ್ ಸರ್ ಅವರು. ಯಾಕಂದ್ರೆ ನಾವು ಬರೀ ಕವನಗಳನ್ನು ಬರೆದು ನಮ್ಮ ಹತ್ರ ಇಟ್ಕೋತಿದ್ವಿ, ಬಂದು ಯಾವಾಗೋ ಒಂದ್ಸಲ ಕವಿಗೋಷ್ಠಿಯಲ್ಲಿ ಕವನಗಳನ್ನು ಹೇಳಿ ಹೋಗ್ತಾ ಇದ್ವಿ. ಆದರೆ ಸರ್ ಹೇಳಿದರು, ನೀವು ಯಾಕೆ ನೀವು ಒಂದು ಪುಸ್ತಕ ಮಾಡಬಾರ್ದು, ಬರೀ ಕವನಗಳನ್ನು ಬರಿತೀರಿ, ನಿಮ್ಮ ಹತ್ರ ಇಟ್ಕೋತೀರಿ, ಅದು ಬೇಡ, ಒಂದು ಪುಸ್ತಕ ಮಾಡ್ರಿ ನೀವು ಕೂಡ ಅನ್ನುವಂಥ ಮಾತನ್ನು ಹೇಳಿದಾಗ ನಾವು ಒಂದು ಪುಸ್ತಕವನ್ನ ಮಾಡಿ ಸರ್ ಅವರ ಅಮೃತಾಸ್ತದಿಂದ ಬಳಗಾನೂರಿಗೆ ಸರ್ ಅವರನ್ನು ಕರೆಸಿ ನಮ್ಮ ಮಕ್ಕಳ ಮುದ್ದು ಮಕ್ಕಳ ಶಾಲೆಯಲ್ಲಿಯೇ 8ನೇ ತರಗತಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭದ ಜೊತೆಗೆ ಪುಸ್ತಕವನ್ನು ಬಿಡುಗಡೆ ಮಾಡಿ ನಮ್ಮ ಮಕ್ಕಳಿಗೆ ಈ ಪುಸ್ತಕವನ್ನು ಸರ್ ಅವರ ಅಮೃತಾಸ್ತದಿಂದ ನಾವು ಉದ್ಘಾಟಿಸಿ ಅದನ್ನು ಬಿಡುಗಡೆಗೊಳಿಸಿದ್ವಿ. ಇಂಥ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಆಸಿಂ ಪೀರ್ ವಾಲಿಕಾರ್ಸ್ ಅವರು ನಿಜವಾಗಲೂ 21ನೇ ಶತಮಾನದ ಬಸವಣ್ಣ ಅಂತ ಹೇಳಿ ಹೆಮ್ಮೆ ಅನಿಸ್ತಾ ಇದೆ. ಅಂಥ ಒಬ್ಬ ಮಾರ್ಗದರ್ಶಕರ ಅಡಿಯಲ್ಲಿ ನಾವು ಇನ್ನೂ ಎತ್ತರಕ್ಕೆ ಬೆಳಿಬೇಕು. ಅವರ ಆಶೀರ್ವಾದ ಸದಾ ನಮ್ಮೆಲ್ಲ ಶಿಕ್ಷಕರ ಮತ್ತು ಎಲ್ಲ ಸಮಾಜದ ಎಲ್ಲ ಜನರ ಮೇಲೆ.